ಪ್ರತಿಯೊಬ್ಬ UGCET ವಿದ್ಯಾರ್ಥಿಗಳ ಗಮನಿಸಿ, ನಿಮ್ಮ ಒಂದು ಅಪ್ಲಿಕೇಶನ್ನಲ್ಲಿ ನೀವು RD number enter ಮಾಡಿ ಅಪ್ಲಿಕೇಶನ್ ಹಾಕಿರ್ತೀರ. ಅಂದರೆ ನಿಮ್ಮ cast income ನಂಬರ್ ಆಗಿರಲಿ ಅಥವಾ HK number ಆಗಿರಲಿ ಅಥವಾ ರಿಲಿಜಿಯಸ್ ಮೈನಾರಿಟಿ ನಂಬರ್ ಆಗಿರಲಿ, ಅದು ಸರಿಯಾಗಿ ಹೊಂದಾಣಿಕೆ ಆಗದೇ ಇರುವಂತಹ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಲಿಸ್ಟಲ್ಲಿ ಒಂದು ಮುಖ್ಯವಾದಂಥ ಸೂಚನೆ ಏನಿದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋರಾಗ್ತೀರ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಹಾಗೂ ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಓಕೆ, ಈಗ ಈ ಒಂದು KEA Karnataka ಅಂದರೆ CET online Karnataka government.in ಈ ಒಂದು ವೆಬ್ಸೈಟ್ ಓಪನ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇದರಲ್ಲಿ ನಿಮ್ಮ CETಯಲ್ಲಿ ನೋಡಿ, ಪ್ರವೇಶ ಅಂತ ಕ್ಲಿಕ್ ಮಾಡಿ ಇಲ್ಲಿ UGCET 2024 ಅಂತ ಇದೆ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮೊದಲಿಗೆ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಇಲ್ಲಿ ಏನಿದೆ, UGCET 2024 online verification model RD ಹೆಸರು ಹೊಂದಿಕೆಯಾಗದ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಯಾರ RD number mismatch ಆಗಿದೆ ಅವರ ಒಂದು ಲಿಸ್ಟ್ ಮಾಡಿ PDF ಅಲ್ಲಿ ಬಿಟ್ಟಿದ್ದಾರೆ. ಯಾವ ರೀತಿ ನೋಡ್ಕೋಬೇಕು ನೋಡಿ, ಇದನ್ನು ಕ್ಲಿಕ್ ಮಾಡೋಣ. ಇದರಲ್ಲಿ ಮತ್ತೆ RD ಹೆಸರು ಹೊಂದಾಣಿಕೆಯಾಗದ ಪ್ರಕಟಣೆ ಇದೆ. ಆ ಪ್ರಕಟಣೆ ನಿಮ್ಗೆ ಓಪನ್ ಮಾಡಿ ತೋರಿಸ್ತೇನೆ. ಪ್ರವರ್ಗ RD number ಪ್ರವರ್ಗ RD ಪ್ರವರ್ಗ ಅಂದರೆ ಕ್ಯಾಟಗರಿ 1 ಈ ರೀತಿ, ಓಕೆ, 2A 2B third A third B ಎಲ್ಲ ವಿದ್ಯಾರ್ಥಿಗಳಿಗೆ RD ಹೆಸರು ಹೊಂದಿಕೆಯಾಗದ ಪಟ್ಟಿ ಅಂತ ಕೊಟ್ಟಿದ್ದಾರೆ. ಆಮೇಲೆ ಇನ್ಕಮ್ RD number ಕೂಡ RD number enter ಮಾಡಿ ಅದರಲ್ಲಿ ನೇಮ್ ಮಿಸ್ ಮ್ಯಾಚ್ ಇದ್ದರೂ ಕೂಡ ಈ ಒಂದು ಲಿಸ್ಟಲ್ಲಿ ಹೊಂದಾಣಿಕೆ ಇಲ್ಲದ ಪಟ್ಟಿ ಕೂಡ ಬಿಟ್ಟಿದ್ದಾರೆ. ಅದರಂತೆ NCLC non creamy layer RD number ಅಂತ ಕೆಲವು ವಿದ್ಯಾರ್ಥಿಗಳಿಗೆ ಇದು ಅನ್ವಯಿಸುತ್ತಿತ್ತು, ಅವ್ರು ಹಾಕಿದವರಿಗೆ ಇದು ಕೂಡ ಹೊಂದಾಣಿಕೆ ಆಗದ ಲಿಸ್ಟ್ ಬಿಟ್ಟಿದ್ದಾರೆ. ಆಮೇಲೆ RMRD ಅಂದರೆ ರಿಲಿಜಿಯಸ್ ಮೈನಾರಿಟಿ ಸರ್ಟಿಫಿಕೇಟ್ ಯಾರೆಲ್ಲ ಹಾಕಿದಿರಲ್ಲ ಅವರ ಹೆಸರು ಕೂಡ ಹೊಂದಾಣಿಕೆ ಇಲ್ಲದ ಪಟ್ಟಿ ಬಿಟ್ಟಿದ್ದಾರೆ. ಯಾರು ಹೊಂದಾಣಿಕೆ ಇದೆ ಅವರು ಪಟ್ಟಿಯಲ್ಲಿ ಹೆಸರು ಬರೋದಿಲ್ಲ, ಯಾರು ಹೊಂದಾಣಿಕೆ ಇಲ್ಲ, ಹೊಂದಾಣಿಕೆ ಆಗಿಲ್ಲ ಅವರ ಆ ಒಂದು ಸರ್ಟಿಫಿಕೇಟ್ಗೆ ಹಾಗೂ ಅವರ ಒಂದು ಅಪ್ಲಿಕೇಶನ್ಗೆ ಅದು ಹೆಸರು ಮ್ಯಾಚ್ ಆಗಿಲ್ಲ, ಆ ಒಂದು ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ನಾವು ಓಪನ್ ಮಾಡಿ ಕೂಡ ತೋರಿಸ್ತೇನೆ. ಆಮೇಲೆ ಕಲ್ಯಾಣ ಕರ್ನಾಟಕ 371J certificate ಯಾರೆಲ್ಲ ಅಪ್ಲೋಡ್ ಮಾಡಿದ್ದೀರಾ, ಅಪ್ಲಿಕೇಶನ್ ಹಾಕಿದ್ರೆ ಅದು ಕೂಡ ಕೆಲವೊಂದು ಅಕ್ಸೆಪ್ಟ್ ಅಂತ ತೋರಿಸಿದೆ. ಅದರಲ್ಲೂ ಕೂಡ ನೇಮ್ ಮಿಸ್ ಮ್ಯಾಚ್ ಆದರೆ ಆ ಒಂದು ಕಲ್ಯಾಣ ಕರ್ನಾಟಕ RD number ಕೂಡ ಇಲ್ಲಿ PDF list ಬಿಟ್ಟಿದ್ದಾರೆ, ಯಾರು ಇನ್ವ್ಯಾಲಿಡ್ ಆಗಿದೆ ಅನ್ನೋ ಬಗ್ಗೆ. ಓಕೆ, ಇಲ್ಲಿ ಒಂದನೇದಾಗಿ RD ಹೆಸರು ಹೊಂದಾಣಿಕೆ ಆಗದ ಪ್ರಕಟಣೆ ನೋಡೋಣ. ಪ್ರಕಟಣೆ ಏನಿದೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ 1/3/2024 UGCET online ಅರ್ಜಿ ಮತ್ತು ವೆರಿಫಿಕೇಷನ್ ಮಾಡಲು RD ಪ್ರಮಾಣಪತ್ರ ತಿದ್ದುಪಡಿ ಮಾಡಲು ಅವಕಾಶ ಕೊಟ್ಟಿದ್ದಾರೆ. RD number ತಿದ್ದುಪಡಿ ಮಾಡಲು ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, UGCET 2024 online ಅರ್ಜಿ ಮತ್ತು ವೆರಿಫಿಕೇಷನ್ ಮಾಡಲು ನೋಂದಣಿಗಾಗಿ ಹಿಂದೆ ಹಲವು ಬಾರಿ ಅಭ್ಯರ್ಥಿಗಳಿಗೆ ತಮ್ಮ SSLC ಅಂಕಪಟ್ಟಿಯಲ್ಲಿರುವಂತೆ ಹೆಸರು, ಮೊದಲಕ್ಷರಗಳು, ಡಾಟಾ, ಸ್ಪೇಸ್, ಉಪನಾಮ ಒಳಗೊಂಡಂತೆ RD ಪ್ರಮಾಣಪತ್ರದಲ್ಲಿ ತಾಳೆ ಆಗಬೇಕೆಂದು ತಿಳಿಸಲಾಗಿದೆ. ಅಂದರೆ 10th marks ಕಾರ್ಡ್ನಲ್ಲಿ ನಿಮ್ಮ ಹೆಸರು ಯಾವ ರೀತಿ ಇದೆ ಅದೇ ರೀತಿ ನಿಮ್ಮ ಕಾಸ್ಟ್ ಇನ್ಕಮಲ್ಲಿ ಇರಬೇಕು ಅಂತ ತಿಳಿಸಿದರು. ಅದರಂತೆ ಆದರೂ ಅಭ್ಯರ್ಥಿಗಳು ಸಲ್ಲಿಸಿರುವ ಅರ್ಜಿಗಳನ್ನು ಗಮನಿಸಿದಾಗ ಕೆಲವು ಅಭ್ಯರ್ಥಿಗಳು ಕೋರಿರುವ ಜಾತಿ, ಆದಾಯ, HK, NCLC, ಆಮೇಲೆ ಧಾರ್ಮಿಕ ಅಲ್ಪಸಂಖ್ಯಾತ ಮೀಸಲಾತಿ ಅರ್ಜಿಯಲ್ಲಿ ಕೋರಿದ್ದರು. ಅವರು ನಮೂದಿಸಿರುವ RD ಸಂಖ್ಯೆಯಲ್ಲಿರುವ ಹೆಸರು ತಾಳೆಯಾಗದೆ ಸಾಮಾನ್ಯ ವರ್ಗದಡಿಗೆ ಈ ಒಂದು ಪರಿಗಣಿಸಬೇಕಾಗುತ್ತೆ. ಬಹಳಷ್ಟು ವಿದ್ಯಾರ್ಥಿಗಳು ಹೋದ ವರ್ಷ ಕೂಡ ಇದೇ ಮಿಸ್ಟೇಕ್ ಮಾಡಿಕೊಂಡಿದ್ದರು.
ಇಲ್ಲಿ ಇಂಥ ಅಭ್ಯರ್ಥಿಗಳಿಗೆ ಯಾವ ಒಂದು ಪಟ್ಟಿ ಕೂಡ ಬಿಟ್ಟಿದ್ದಾರೆ. ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಅಂತ ತಿಳಿಸ್ತೀನಿ. ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಡೌನ್ಲೋಡ್ ಆಗುತ್ತೆ. ಯಾವ ರೀತಿ ಇದೆ ಅದನ್ನು ಕೂಡ ನೋಡೋಣ. ಇಲ್ಲಿ ನೋಡಿ, ಅಪ್ಲೋಡ್ ಮಾಡಲು ಸರಿಯಾದಂಥ RD number ಅಂದರೆ ನಿಮ್ಮ 10th marks card ಪ್ರಕಾರ ಇನ್ನೊಂದು ಸಲ ಆಧಾರ್ ಕಾರ್ಡ್ ಮಾಡಿಸಿ, ಆಧಾರ್ ಕಾರ್ಡ್ನಲ್ಲಿರುವಂತೆ, ಅಂದರೆ ಒಟ್ಟಿನಲ್ಲಿ ನಿಮ್ಮ 10th marks ಕಾರ್ಡ್ನಲ್ಲಿ ಹೆಸರು, ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೆಸರು ಹಾಗೂ ನಿಮ್ಮ ಕಾಸ್ಟ್ ಇನ್ಕಮ್ನಲ್ಲಿ ಹೆಸರು, cast income ಆಗಿರಲಿ, ಆದಾಯ ಆಗಿರಲಿ, HK ಆಗಿರಲಿ ಹಾಗೂ ರಿಲಿಜಿಯಸ್ ಮೈನಾರಿಟಿ ಆಗಿರಲಿ, ಎಲ್ಲದರಲ್ಲಿಯೂ ಹೆಸರು ಒಂದೇ ಆಗಿರಬೇಕು. ಓಕೆ, ಇಂಗ್ಲೀಷ್ನಲ್ಲಿ ಸರ್ಟಿಫಿಕೇಟ್ ತೆಗೆಸಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ನಾನು ಒಂದು ತಿಂಗಳ ಹಿಂದೆಯೇ ನಾನು ಅದರ ಬಗ್ಗೆ ಆಲ್ರೆಡಿ ಬಿಟ್ಟಿದ್ದೆ. ಅದನ್ನು ನೋಡಿ ಬಹಳಷ್ಟು ವಿದ್ಯಾರ್ಥಿಗಳು, ಕನಿಷ್ಠ 20,000ಕ್ಕಿಂತ ಹೆಚ್ಚಿಗೆ ವಿದ್ಯಾರ್ಥಿಗಳು ಸರಿಯಾಗಿ ಅಪ್ಲೋಡ್ ಮಾಡಿಕೊಂಡಿದ್ದಾರೆ, ಸರಿಯಾಗಿ ತಿದ್ದುಪಡಿ ಮಾಡಿಕೊಂಡು ಅಪ್ಲಿಕೇಶನ್ ಹಾಕಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಆ ಒಂದು ಮಾಹಿತಿಯ ವಿಡಿಯೋ ನೋಡಿಲ್ಲ, ಅವರು ಮಿಸ್ ಮಾಡಿಕೊಂಡು ಅದೇ ಒಂದು ಓಲ್ಡ್ ಕಾಸ್ಟ್ ಇನ್ಕಮನ್ನೇ ಅಪ್ಲೋಡ್ ಮಾಡಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಈ ಒಂದು PDF ಲಿಸ್ಟಲ್ಲಿ ನಿಮ್ಮ ಹೆಸರು ಇದ್ದರೆ ನೀವು ಕಂಪಲ್ಸರಿಯಾಗಿ ಇನ್ನೊಂದು ಸಲ ಹೊಸದಾಗಿ ಇಂಗ್ಲೀಷ್ನಲ್ಲಿ ನಿಮ್ಮ 10th marks card ಪ್ರಕಾರ RD number, ಒಂದು cast income ಆಗಿರಲಿ, ಯಾವುದೇ ಆಗಿರಲಿ, ಯಾವ ಒಂದು ಸರ್ಟಿಫಿಕೇಟನ್ನು ತೆಗೆಸಿ ಇದಕ್ಕೆ ಮತ್ತೊಂದು ಸಲ ಅಪ್ಲೋಡ್ ಮಾಡಬೇಕು. ಓಕೆ, ಹಾಗಾದರೆ ಇಲ್ಲಿ ನೋಡಿ ಏನಿದೆ, ಸೂಚನೆ: ಪಟ್ಟಿಯಲ್ಲಿ ಹೆಸರು ಇಲ್ಲದಿದ್ದರೂ ಅಭ್ಯರ್ಥಿಗಳು ತಾವು ಕೋರುವ ಮೀಸಲಾತಿ ಅರ್ಜಿಯಲ್ಲಿ ನಮೂದಾಗಿಸಿ ಎಂದು ಖಚಿತಪಡಿಸ್ಕೊಳ್ಬೇಕಾಗತ್ತೆ. ನೀವು ಯಾವೆಲ್ಲ ಒಂದು ಮೀಸಲಾತಿಯಲ್ಲಿ ಅಪ್ಲಿಕೇಶನ್ ಹಾಕಿದ್ರೆ, ಫಾರ್ ಎಕ್ಸಾಂಪಲ್ SC ಇದ್ದರೆ SC ಅಂತ ಅಲ್ಲಿ cast income ಒಂದು ಫಸ್ಟ್ ಪೇಜಲ್ಲಿ ಬಂದಿರಬೇಕು. ಅದರಂತೆ 2A ಆಗಿರಲಿ, 2B, third A, third B ಅಭ್ಯರ್ಥಿಗಳಿಗೆ ಅಲ್ಲಿ ಫಸ್ಟಿಗೆ ತೋರಿಸ್ತಾ ಇರಬೇಕು. ಹಾಗೂ ಇನ್ಕಮಲ್ಲಿ ಕೂಡ ಇನ್ಕಮ್ ಮೆನ್ಷನ್ ಆಗಿರಬೇಕು. ಓಕೆ, ಈ ರೀತಿ ತೋರಿಸಿದರೆ ಜನರಲ್ ಮೆರಿಟ್ ಅಂತ ಇದ್ದರೆ ಅದು ಯಾವುದೇ ರೀತಿಯ ವರಿನೇ ಇಲ್ಲ. ಓಕೆ, ಆಮೇಲೆ ಈಗ ಒಂದು PDF file ಯಾವ್ದಾರ ಡೌನ್ಲೋಡ್ ಮಾಡೋಣ. ಫಾರ್ ಎಕ್ಸಾಂಪಲ್ ಈಗ ನಾವು ಪ್ರವರ್ಗ RD ಹೊಂದಾಣಿಕೆ ಆಗದ ಪಟ್ಟಿಯನ್ನು ಡೌನ್ಲೋಡ್ ಮಾಡೋಣ. ಇದನ್ನು ಕ್ಲಿಕ್ ಮಾಡಿದ ತಕ್ಷಣ ಡೌನ್ಲೋಡ್ ಆಗುತ್ತೆ. ನೀವು ಡೈರೆಕ್ಟಾಗಿ ನಾನು ಯಾವ ರೀತಿ ತಿಳಿಸಿದೆ ಅದೇ ರೀತಿ ಓಪನ್ ಮಾಡಿ ಡೌನ್ಲೋಡ್ ಕೂಡ ಮಾಡ್ಕೊಳ್ಳಿ. ನಿಮ್ಮ ಹೆಸರು ಇದೆಯಾ ಅನ್ನೋದ್ರ ಬಗ್ಗೆ ನೀವೇ ಮೊಬೈಲಲ್ಲಿ ಚೆಕ್ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಟೋಟಲಾಗಿ ಈ ಒಂದು ಆಲ್ರೆಡಿ ಇದೊಂದು ನಾನು ತಿಳಿಸಿದ ನೋಟಿಸ್ ನಿಮಗೆ ಪ್ರಕಟಣೆ ಏನಿದೆ ಅನ್ನೋದ್ರ ಬಗ್ಗೆ ಈ ರೀತಿ ನೋಡಿ ಇಲ್ಲಿ ತಿಳಿಸಿದ್ದಾರೆ. ಇದು RD number mismatch ಆಗಿರೋ ಬಗ್ಗೆ ತಿಳಿಸಿದ್ದಾರೆ. ಇಲ್ಲಿ ಏನಿದೆ, ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ನಂಬರ್ ಇದೆ 392022. ಈ ಒಂದು ಅಪ್ಲಿಕೇಶನ್ ನಂಬರ್ ಹಾಕಿ ನೀವು ಸರ್ಚ್ ಮಾಡ್ಬೋದು. ಇಲ್ಲಿ PDF open ಮಾಡಿದ ತಕ್ಷಣ ಇಲ್ಲಿ ಸರ್ಚ್ ಆಪ್ಷನ್ ಇರುತ್ತೆ. ಇಲ್ಲಿ ಸರ್ಚ್ ಆಪ್ಷನಲ್ಲಿ ನಿಮ್ಮ ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡ್ಬೋದು. ಎಂಟರ್ ಮಾಡಿ ನೀವು ಡೈರೆಕ್ಟಾಗಿ ಸರ್ಚ್ ಮಾಡ್ಬೋದು ನಿಮ್ಮ ಹೆಸರು ಅದರಲ್ಲಿ ಇದೆಯಾ ಅನ್ನೋ ಬಗ್ಗೆ. ಓಕೆ, 392022 2022 0145. ನಿಮಗೆ ಒಂದು ಜಸ್ಟ್ ಒಂದು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿ ನೀವು ಸರ್ಚ್ ಅಂತ ಕೊಡ್ಬೋದು. ಸರ್ಚ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಒಂದು ಬ್ಲಿಂಕ್ ಆಗುತ್ತೆ ನೋಡಿ. ಇಲ್ಲಿ ರೆಡ್ ಐಕಾನ್ ಬರುತ್ತೆ, ಈ ರೀತಿ ಒಂದು ಹೈಡ್ ಆಗುತ್ತೆ. ಆ ತಕ್ಷಣ ನೀವು ಏನು ಮಾಡ್ಬೋದು, ಇದನ್ನು ಡೈರೆಕ್ಟಾಗಿ ನೀವು ಫೈಂಡ್ ಮಾಡ್ಕೋಬೋದು. ಓಕೆ, ನಿಮ್ಮ ಹೆಸರು ಇದರಲ್ಲಿ ಇದೆಯಾ ಅನ್ನೋ ಬಗ್ಗೆ ನೀವು ಚೆಕ್ ಮಾಡ್ಕೊಳ್ಳಿ. ಇಲ್ಲೇನಿದೆ ನೋಡಿ, ಈ ಒಂದು cast income ನಂಬರ್ ಅವರು ಎಂಟರ್ ಮಾಡಿದ್ದಾರೆ, RD number ಕೂಡ ಎಂಟರ್ ಮಾಡಿದ್ದಾರೆ. RD ಸಂಖ್ಯೆ ಹೀಗಿದೆ. ಅಪ್ಲಿಕೆಂಟ್ ನೇಮ್ ಏನಿದೆ ಈ ರೀತಿ ಭೂಮಿಕಾ ಎಸ್ ಅಂತ ಇದೆ. ಇಲ್ಲಿ ವಿದ್ಯಾರ್ಥಿಗಳು ಸ್ವಲ್ಪ ಗಮನಿಸಿ, ಭೂಮಿಕಾ ಎಸ್ ಅಂತ ಇಲ್ಲಿ ಅಪ್ಲಿಕೇಶನಲ್ಲಿದೆ, ಆದರೆ ಭೂಮಿಕಾ BS ಅಂತ RD ನಂಬರಲ್ಲಿದೆ, ಅಂದರೆ cast income ನಂಬರಲ್ಲಿದೆ. ಅದ ಕಾರಣಕ್ಕಾಗಿ ಅವರು ಒಂದು ಏನು ಕೊಟ್ಟಿದ್ದಾರೆ, ರೀಸನ್ ಏನು ಕೊಟ್ಟಿದ್ದಾರೆ, ಪರಿಶಿಷ್ಟ ಪಂಗಡ ಅಪ್ಲಿಕೆಂಟ್ ನೇಮ್ not matched. ಈ ರೀತಿ ಬಂದಂಥ ವಿದ್ಯಾರ್ಥಿಗಳಿಗೆ ಯಾರ ಈ ಒಂದು ನಾನು ಫಾರ್ ಎಕ್ಸಾಂಪಲ್ RD number ಯಾವುದಿದು ಕ್ಯಾಟಗರಿ RD number ಮಾತ್ರ ಓಪನ್ ಮಾಡಿದ್ದೀನಿ. ಅದರಂತೆ ಇನ್ಕಮ್ ಓಪನ್ ಮಾಡ್ಕೊಂಡು ನೋಡ್ಕೊಳ್ಳಿ. ಆಮೇಲೆ NCLC ಸರ್ಟಿಫಿಕೇಟ್ಗಳು ಓಪನ್ ಮಾಡ್ಕೊಳ್ಳಿ. 371J certificate open ಮಾಡ್ಕೊಂಡು ನೋಡ್ಕೊಳ್ಳಿ. ಇದರಲ್ಲಿ ನಿಮ್ಮ ಹೆಸರು ಏನಾದರೂ ಇದ್ದರೆ ಕಂಪಲ್ಸರಿಯಾಗಿ ನೀವು ತಿದ್ದುಪಡಿ ಮಾಡಲೇಬೇಕು. ನೀವು ಹೊಸದಾಗಿ ಇಂಗ್ಲೀಷಲ್ಲಿ cast income ತೆಗೆದುಕೊಂಡು, ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು, SSLC marks card ಪ್ರಕಾರ ತೆಗೆದುಕೊಂಡು ಅಪ್ಲಿಕೇಶನ್ ಹಾಕಲೇಬೇಕಾಗುತ್ತೆ. ಇನ್ನೊಂದು ಸಲ ಅಪ್ಲಿಕೇಶನ್ ಅಂದ್ರೇನು, ತಿದ್ದುಪಡಿ ಬಿಟ್ಟಿದ್ದಾರೆ, ನೀವು ಡೈರೆಕ್ಟಾಗಿ ತಿದ್ದುಪಡಿ ಮಾಡ್ಕೋಬೋದು ಈ ಒಂದು ಡೇಟಿನ ಒಳಗಡೆ. ಎಷ್ಟು? 15/4/2024ರ ಒಳಗಡೆ. ಓಕೆ, ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡ್ಬೋದು. ಈ ಒಂದು PDF ನಾನು ಓಪನ್ ಮಾಡಿದ್ದೀನಿ. ಇದೇ ರೀತಿ ನೀವು ಎಲ್ಲ PDFಅನ್ನು ಓಪನ್ ಮಾಡಿಕೊಂಡು ನಿಮ್ಮ ನಿಮ್ಮ ಹೆಸರು ಅದರಲ್ಲಿ ಇದೆಯಾ ಅನ್ನೋ ಬಗ್ಗೆ ಚೆಕ್ ಮಾಡ್ಕೊಳ್ಳಿ. ಯಾವ ರೀತಿ ಅಪ್ಡೇಟ್ ಮಾಡ್ಕೋಬೇಕು ಇನ್ನೊಂದು 2 ದಿವಸದಲ್ಲಿ ಅದರ ಬಗ್ಗೆ ವಿಡಿಯೋ ಮಾಡ್ತೀನಿ. ನೀವು ಮೊದಲಿಗೆ ಆದಷ್ಟು ಬೇಗನೆ ಈ ಒಂದು cast income ಸಲುವಾಗಿ ಯಾವೆಲ್ಲ ಹೆಸರು ನೇಮ್ ಮಿಸ್ ಮ್ಯಾಚ್ ಆಗಿದೆ, ಇನ್ನೊಂದು ಸಲ ಹೊಸದಾಗಿ cast income ಅಥವಾ ಯಾವುದೇ ಒಂದು ಸರ್ಟಿಫಿಕೇಟ್ ಆಗಿರಲಿ ತೆಗೆಸಲು ಅರ್ಜಿ ಸಲ್ಲಿಸಿ. ಓಕೆ, ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ ನಿಮ್ಮ ಫ್ರೆಂಡ್ಸ್ಗಳಲ್ಲಿ ಯಾರೆಲ್ಲ CETಗೋಸ್ಕರ ಅಪ್ಲಿಕೇಶನ್ ಹಾಕಿದ್ದೀರಾ, UGCET application ಹಾಕಿದ್ದೀರಾ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಅವರು ಕೂಡ ಎಕ್ಸಾಮಿನೇಷನ್ ಒಂದು ಕಾನ್ಫಿಡೆಂಟಲ್ಲಿ ಎಕ್ಸಾಮಿನೇಷನ್ ಒಂದು ಥಿಂಕಿಂಗಲ್ಲಿ ಇರ್ತಾರೆ. ಅವರಿಗೆ ಈ ರೀತಿ ಅಪ್ಡೇಟ್ ನೋಡೋದಿಲ್ಲ. ನೋಡದೇ ಇದ್ದರೆ ನಿಮ್ಮ ಜನರಲ್ ಮೆರಿಟಲ್ಲಿ ಕನ್ಸಿಡರ್ ಮಾಡ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಈ ಒಂದು ಜವಾಬ್ದಾರಿಯುತ ಈ ಒಂದು ಮಾಹಿತಿಯನ್ನು ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲಲ್ಲೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.